Hi guys, welcome to Aruna Teach Kannada YouTube channel. So ಇವತ್ತಿನ ವಿಡಿಯೋದಲ್ಲಿ second year B A ವಿದ್ಯಾರ್ಥಿಗಳು ಯಾರೆಲ್ಲ ಆಪ್ಷನಲ್ ಕನ್ನಡ ತೊಗೊಂಡಿದ್ದೀರಾ, ಸೊ ಅವರಿಗೆ ಬ್ಲಾಕ್ ಒಂದಾಗಲೇ ನಾನು ಬಸವರಾಜ ದೇವರ ರಗಳೆ, ಹರಿಹರ ಆಯ್ದ ಕವಿತೆ ಭಾಗಗಳನ್ನ ನಾನಾಗಲೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರೆಲ್ಲ ನೋಡಿಲ್ಲ ನೋಡಿ. ಹಾಗೆ ರಾಘವಾಂಕರ ಪರಿಚಯ ಮತ್ತು ಅದರ ಒಂದು ವಿಶ್ಲೇಷಣೆ ಹರಿಶ್ಚಂದ್ರ ಅದನ್ನು ಕೂಡ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ, ಬಟ್ ಅದಿನ್ನೂ ಫುಲ್ ಅಪ್ಲೋಡ್ ಮಾಡಿಲ್ಲ. ಸೊ ಇವತ್ತು ನಾನು ಬ್ಲಾಕ್ ತ್ರೀನಲ್ಲಿ ಬರುವಂತಹ ಕೆ ಎಸ್ ನರಸಿಂಹಸ್ವಾಮಿ ಅವರ ಆಯ್ದ ಕವಿತೆಗಳಲ್ಲಿ ನಾನು ಆಲ್ಮೋಸ್ಟ್ ಇವಾಗ ಎಂಡಲ್ಲಿದ್ದೀನಿ. ಲಾಸ್ಟ್ ಕವಿತೆ ಅಕ್ಷಯ ಯುಗಾದಿ. ಸೊ ಇದರ ವಿಡಿಯೋನ ನಾನು ಇದರ ವಿಶ್ಲೇಷಣೆ ಹಾಗೂ ಇದರ ಕವಿತೆಯ ವಿಶ್ಲೇಷಣೆಯನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಹಲಷ್ಟಾಗ್ತಾ ವಿಡಿಯೋ. ಅಕ್ಷಯ ಯುಗಾದಿ ಸಾವಿರದ ಒಂಬೈನೂರ ತೊಂಬತ್ತ ಎರಡು ಅಥವಾ ಸಾವಿರದ ಒಂಬೈನೂರ ತೊಂಬತ್ತ ಮೂರನೇ ಸಾಲಿನಲ್ಲಿ ಅಕ್ಷಯ ಯುಗಾದಿ ಎಂದು ಯುಗಾದಿ ಹಬ್ಬದ ಆಚರಣೆ ಎರಡು ಬಾರಿ ಬಂದದ್ದುಂಟು. ಅಂತಹ ಸಂದರ್ಭದಲ್ಲಿ ಜನತೆಯ ನಾಡು ಮಿಡಿ ನಾಡಿ ಮಿಡಿತವನ್ನು ಈ ಕವಿತೆ ಅಭಿವ್ಯಕ್ತಗೊಳಿಸು ಗೊಳಿಸುತ್ತಿರುವಂತಿದೆ. ಮಳೆ ಬೆಳೆ ಸಮೃದ್ಧಿಯಾಗಿ ಸುತ್ತ ಮುತ್ತಲ ಜನ ಶಾಂತಿ ಸುಭಿಕ್ಷೆಯಿಂದ ನೆಲೆಸಿದ್ದಾರೆ. ಎಲ್ಲದ ಎಲ್ಲಕ್ಕೂ ಹೆಚ್ಚಾಗಿ ಮನುಷ್ಯ ಪ್ರಕೃತಿಯೊಂದಿಗೆ ಒಡನಾಟದಲ್ಲಿ ನೆಲೆಸಿದ್ದಾನೆ. ಇಂತಹ ಅಕ್ಷಯ ಯುಗಾದಿ ಅಂದರೆ ಯುಗಾದಿ ವೃದ್ಧಿಯಾದಾಗ ಸಂತಸ ಸಂಭ್ರಮ ಪಡುವ ಸಾಧ್ಯತೆ ಇರುತ್ತದೆ. ಆದರೆ ಸದಾ ಹಾಹಾಕಾರ ತುಂಬಿರುವ ಬೆಂಗಳೂರಿನಂತಹ ನಗರಗಳಲ್ಲಿ ವಾಸಿಸುವ ಎರಡನೇ ದರ್ಜೆಯ ಸಾಮಾನ್ಯ ಪ್ರಜೆ ಇಂತಹ ಅಕ್ಷಯ ಯುಗಾದಿಯಲ್ಲಿ ಹೇಗೆ ಬೆಂದು ಬಸವಳಿಯುತ್ತಾನೆ ಎಂಬ ಚಿತ್ರಣ ಅಕ್ಷಯ ಯುಗಾದಿ ಕವಿತೆಯಲ್ಲಿ ಮೂಡಿಬಂದಿದೆ. ಜೀವನ ನಿರ್ವಹಣೆಗೆ ಸಾಮಾನ್ಯವಾದದೊಂದು ವೃತ್ತಿಯನ್ನು ಅವಲಂಬಿಸಿ ಸಂಸಾರದ ನಗೆ ಹೊತ್ತು ಜವಾಬ್ದಾರಿಯುತ ಪ್ರಜೆಯೊಬ್ಬ ಈ ಕವಿತೆಯಲ್ಲಿ ತನ್ನ ಅನಿಸಿಕೆಗಳನ್ನು ದಾಖಲಿಸುತ್ತಾ ಹೋಗುತ್ತಾನೆ. ಬಡತನ ದಾರುಣತೆ ಯುಗಾದಿಯಲ್ಲಿ ತನ್ನ ಅಳಲನ್ನು ನೋಡಿಕೊಳ್ಳುತ್ತಾನೆ. ಸೊ ಸಾವಿರದ ಒಂಬೈನೂರ ಇಪ್ಪತ್ತ ಸಾರಿ ಸಾವಿರದ ಒಂಬೈನೂರ ತೊಂಬತ್ತ ಎರಡು ಮತ್ತು ತೊಂಬತ್ತ್ಮೂರಲ್ಲಿ ಅಥವಾ ತೊಂಬತ್ತ್ಮೂರಲ್ಲಿ ಯುಗಾದಿ ಎರಡು ಸಲ ಬರುತ್ತೆ ಅಂತ ಬಂದಿದೆ ಅಂತ ಹೇಳ್ತಿದ್ದಾರೆ, ಅಕ್ಷಯ ಯುಗಾದಿ ಮತ್ತು ಯುಗಾದಿ. ಸೊ ಆಚರಣೆಗಳು ಎರಡು ಕೂಡ. ಅಂದರೆ ಇವಾಗ ಹಳ್ಳಿಯಲ್ಲಿ ಆದರೆ ಏನೋ ಒಂಥರ ಸಡಗರ ಸಂಭ್ರಮ, ಒಂದಿದ್ರು ಒಂದಿಲ್ಲ ಅಂದರೂ ನಡೆಯುತ್ತೆ. ಆದರೆ ಬೆಂಗಳೂರಿನಲ್ಲಿ ಸಂಸಾರವನ್ನು ಹೊತ್ತು ಒಂದು ಏನೋ ಒಂದು ವೃತ್ತಿಗೆ ಅವಲಂಬಿಸಿ ಅವರು ಬೆಂಗಳೂರಿಗೆ ಹೋದಾಗ ಅಲ್ಲಿನ ಒಂದು ಜೀವನ, ಅಲ್ಲಿನ ಒಂದು ಹಬ್ಬ ಯುಗಾದಿ ಹಬ್ಬ ಹೇಗೆಲ್ಲ ಇರುತ್ತೆ ಅಲ್ಲಿನ ಅಂತ ಇವರು ಇಲ್ಲಿ ಇವತ್ತು ಈ ಒಂದು ಕವಿತೆಯಲ್ಲಿ ತಿಳಿಸೋಕೆ ಹೊರಟಿದ್ದಾರೆ. ಸೊ ನೋಡೋಣ ಬನ್ನಿ, ಒಂದೊಂದು ಕವಿತೆಯ ಮೂಲಕ ಒಂದೊಂದು ಕವಿತೆನ ಓದ್ತಾ ನಾವು ಅದರ ವಿಶ್ಲೇಷಣೆಯನ್ನು ನೋಡ್ಕೊಂಡು ಹೋಗೋಣ. ನಗಲೇಬಾರದೆಂಬ ನಿಯಮವೇನೂ ಇಲ್ಲ, ನಗುವುದು ಹೇಗೆ ಸಾಧ್ಯ ಅಕ್ಷಯದಲ್ಲಿ? ಕುಡಿಯುವ ನೀರಿಗೆ ಉರಿಯುವ ಬೆಳಕಿಗೂ ಕಡಿವಾಣ, ನಿದ್ದೆ ಬರುವುದು ಹೇಗೆ ಜೋಪಡಿಯಲ್ಲಿ? ಅಂದರೆ ಕುಡಿಯುವ ನೀರಿಗೆ ಉರಿಯುವ ಬೆಳಕಿಗೂ ನಗರಗಳ ದೈನಂದಿನ ಬದುಕಿನಲ್ಲಿ ಸಂಕಟ ಪಡುವ ವಾತಾವರಣವಾಗಿದೆ. ಸಾಮಾನ್ಯವಾದ ತನ್ನ ಜೋಪಡಿಯಲ್ಲಿ ಸಂಸಾರದ ನೊಗ ಹೊತ್ತ ಗಂಡಸಿಗೆ ಸಮಸ್ಯೆಗಳ ಭಾರದಿಂದ ನಿದ್ದೆ ಬರುವುದು ಕಷ್ಟ. ಇಂತಹ ವಾತಾವರಣದಲ್ಲಿ ಯುಗಾದಿ ಅಕ್ಷಯವಾಗಿ ಬಂದರೆ ನಗುವುದೋ ಸಂತಸ ಪಡುವುದೋ ಹೇಗೆ ತಾನೇ ಸಾಧ್ಯವಾಗುತ್ತದೆ? ಹಂಗಂತ ನಗಲೇಬಾರ್ದೆಂದು ಅವನ ಅವ ಅವನು ತನಗೆ ತಾನು ನಿಯಮವೇನು ವಿಧಿಸಿಕೊಂಡಿಲ್ಲ ಅಲ್ವಾ? ಸೊ ಅವನ ಪರಿಸ್ಥಿತಿ, ಸುತ್ತಣ ಪರಿಸರ ಅವನಲ್ಲಿ ನಗುವನ್ನು ತರದಷ್ಟು ಕಠಿಣವಾಗಿದೆ ಅಷ್ಟೇ.
ಬೆಲೆಗಳೇರುತ್ತಲೂ ನಕ್ಷತ್ರದೆತ್ತರಕ್ಕೆ ಕೊಲೆ ಮನೆಗೆ ನಡೆದಿರಲು ಗಂಗೆ ಗೌರಿ ಗಾಳಿಗೂ ನಾಳಿದ್ದು ಬರ ಬಂದರಚ್ಚರಿಯೇ ಎಂತಹ ಯುಗಾದಿಯೋ ದುರ್ದಿನದಲ್ಲಿ. ಅಂದರೆ ಬೆಲೆಗಳು ನಕ್ಷತ್ರದೆತ್ತರಕ್ಕೆ ಏರುತ್ತಲೇ ಹೋದಾಗ ಮನೆಯ ಅಮ್ಮಂದಿರು ಗಂಗೆ ಗೌರಿ ಅಥವಾ ಮನೆಯೊಳಗಿನ ಮಡದಿಯರಿಗೆ ಸಂಸಾರ ನಿರ್ವಹಣೆಗಾಗಿ ದಿನವೂ ಪ್ರಾಣ ಹೋಗುವಂತಹ ಸ್ಥಿತಿಯಲ್ಲಿ ಕೊನೆಗೆ ಉಸಿರಾಡುವ ಗಾಳಿಗೂ ಎಲ್ಲಿ ತಾಪ ತಾಪತ್ರೆ ಬರುತ್ತದೆಯೋ ಎಂದು ಭಯ ಮಾಡುವ ಮೂಡಿಸುವಂತಹ ಸ್ಥಿತಿಯಲ್ಲಿ ಯುಗಾದಿಯನ್ನು ಸ್ವಾಗತಿಸುವ ಮನಸ್ಥಿತಿಯಲ್ಲಿ ಕವಿತೆಯ ನಾಯಕನಿಲ್ಲ. ಕರ್ಬನ್ ಪಾರ್ಕಿನ ಕಬ್ಬನ್ ಪಾರ್ಕಿನಲ್ಲಿ ನಿತ್ಯವೂ ಪ್ರತಿಭಟನೆ ಉತ್ತ ಉತ್ತಗಳಿಂದ ಏಳುತ್ತಿದೆ. ಉರಿವ ಬಿಸಿಲಲ್ಲಿ ಭಾರಿ ಭಾಷಣದ ಹುಸಿಮಾತು ವೃತ್ತ ಚಕ ಚಾಕಗಳಿಂದ ತೇಲುತ್ತಿದೆ. ಅಂದರೆ ಇನ್ನು ಮನೆಯ ಹೊರಗಿನ ವಾತಾವರಣ, ಅದರ ರಾಜಕೀಯ ವಾತಾವರಣ ಕಲುಷಿತವಾಗಿದೆ, ದಾರುಣವಾಗಿದೆ. ರಾಜಕೀಯ ವಾತಾವರಣ ಸಾಮಾನ್ಯ ಪ್ರಜೆಯ ಕಣ್ಣಿಗೆ ಯಾವಾಗಲೂ ಹೀಗೆ ಕಾಣುತ್ತೆ. ಕಬ್ಬನ್ ಪಾರ್ಕ್ನಲ್ಲಿ ನಿತ್ಯವೂ ಪ್ರತಿಭಟನೆ, ಜನತೆಯ ಒಡಲಿನ ವಿಷ ಭುಗಿಲೇಳುವಂತೆ ಹೇಳುತ್ತಿದ್ದರೆ ಸರ್ಕಾರ ನಡೆಸುವವರು ಬರೀ ಭಾಷಣದ ಹುಸಿ ಮಾತನ್ನು ತೇಲಿ ಬಿಡುತ್ತಾರೆ ವೃತ್ತಗಳಲ್ಲಿ ಮತ್ತು ಚೌಕಗಳಲ್ಲಿ. ಸಕ್ಕುಗಟ್ಟಿದ ಸಾರಿ ಸುಕ್ಕುಗಟ್ಟಿದ ಕೆನ್ನೆ ಮಿಂಚು ಸುಳಿಯದ ಕಣ್ಣು ಬಳೆ ಪೇಟೆಯಲ್ಲಿ ಆಕಳಿಸುತ್ತಿರಲು ಹಳೆಯ ಪುಸ್ತಕದವರ ಹರಿದ ಚಾಪೆಯ ಮೇಲೆ ಭಾವಗೀತೆಯ ಮೊದಲ ಮುದ್ರಣಗಳು. ಅಂದರೆ ಬೆಂಗಳೂರಿನಲ್ಲಿ ಸಾಮಾನ್ಯ ಮನುಷ್ಯನ ದಿನಚರಿಯೊಂದರ ಅತ್ಯಂತ ಸಹಜವಾದ ಚಿತ್ರಣ ಮೇಲಿನ ಪದ್ಯದಲ್ಲಿದೆ. ನಡುವಯಸ್ಸಿಗೆ ಸುಕ್ಕುಗಟ್ಟಿರುವ ಕೆನ್ನೆ, ಕಣ್ಣಿನಲ್ಲಿ ಬೆಳಕು ಕಾಣದ ಸ್ಥಿತಿ ಯಾವಾಗಲೂ ಆಕಳಿಸುತ್ತಿರುವಂತಿರುತ್ತದೆ. ಇಂತಹ ಶುಷ್ಕ ನಿರಾಸ ವಾತಾವರಣದಲ್ಲಿ ಭಾವಗೀತೆ ಹಾಸ್ಯಾಸ್ಪದವಾಗಿರುತ್ತದೆ. ಹಳೆಯ ಪುಸ್ತಕಗಳಂಗಡಿಯ ಹರಿದ ಚಾಪೆಯ ಮೇಲೆ ಭಾವಗೀತೆಗಳ ಮೊದಲ ಮುದ್ರಣದ ಪ್ರತಿಗಳು ಖರ್ಚಾಗದೆ ಬಿದ್ದಿರುತ್ತವೆ. ಇಂತಹ ವಾತಾವರಣದಲ್ಲಿ ಕವಿ ಅಥವಾ ಭಾವಗೀತೆ ಬೆಳೆಯುವುದಿರಲಿ, ಬದುಕಲಿಕ್ಕೂ ಅಸಾಧ್ಯ ಅಂತ ಹೇಳ್ತಿದ್ದಾರೆ. ಸೀರೆಯಂಗಡಿಯಲ್ಲಿ ಬೊಂಬೆಗೆ ಅಲಂಕಾರ, ಜೀವ ವಿಮೆಗೆ ನಂಟು ಹಾಕುವ ನಮಸ್ಕಾರ, ನವ್ಯ ಕವಿತೆಗೆ ಸಂದ ಭೂತದ ಪುರಸ್ಕಾರ, ಶ್ರೀಮಂತರ ಕಾರುಗಳ ಅಬ್ಬರ ತಿರಸ್ಕಾರ. ಹೊಸ ಸೀರೆ ಉಟ್ಟು ಅಲಂಕಾರ ಮಾಡಿಕೊಳ್ಳುವುದು ಇಲ್ಲಿ ಸಾಮಾನ್ಯ ಹೆಣ್ಣು ಮಕ್ಕಳಿಗೆ ಸಾಧ್ಯವಿಲ್ಲ. ಬೊಂಬೆ ಮಾತ್ರ ಅಲಂಕಾರ ಸಾಧ್ಯ. ಅದರ ನಮಸ್ಕಾರಗಳೆಲ್ಲ ಜೀವ ವಿಮೆಗೆ ನಂಟಾಗಿರುತ್ತದೆ ಹೊರತು ಸಾಮಾನ್ಯ ಮನುಷ್ಯರಿಗಲ್ಲ. ಶ್ರೀಮಂತರ ಕಾರುಗಳು ಅಬ್ಬರದಿಂದ ಓಡಾಡಿದರೂ ಇಂತಹ ಸಾಮಾನ್ಯ ಮನುಷ್ಯನ ಬದುಕಿನ ಬಗ್ಗೆ ಅವು ಸಂಪೂರ್ಣ ತಿರಸ್ಕರಿಸಿದಂತಿರುತ್ತದೆ. ಹಸಿದ ಸಾಮಾನ್ಯ ಮಕ್ಕಳು ಪುಸ್ತಕದ ಹೊರೆ ಹೊತ್ತು ಬಳಲುತ್ತಿರುತ್ತವೆ. ಅಂತಹ ಮುಗ್ಧ ಮಕ್ಕಳಿಗೂ ಯುಗಾದಿ ಇಲ್ಲವೆಂದ ಮೇಲೆ ಇನ್ನು ಯಾರಲ್ಲಿ ತಾನೇ ಅದರ ಸುಖ ಕಾಣುವುದು ಸಾಧ್ಯ ಎಂಬುದು ಇಲ್ಲಿ ನಾಯಕನ ಪ್ರಶ್ನೆ. ಮಾವಿಗಿಂತಲೂ ಬೇವು ಹೆಚ್ಚಾದ ಹಬ್ಬವಿದು, ತೋರಣದ ಒಳಗೆ ಅಸ್ವಸ್ಥ ಎಲ್ಲ, ಏ ಹುಡುಗಿ ನೀ ಏ ನೀನು ಹೇಗಿದ್ದವಳು ಹೇಗಾದೆ, ಪಂಚಾಂಗ ಕೊಳ್ಳಲು ರೊಕ್ಕವಿಲ್ಲ.
ರೊಕ್ಕ ಅಂದರೆ ಹಣ. ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲ ಮಾವುಗಳು ಪ್ರಮುಖ ಸ್ಥಾನದಲ್ಲಿರುತ್ತವೆ. ಆದರೆ ಈ ಬಾರಿ ಯುಗಾದಿಯಲ್ಲಿ ಮಾವಿಗಿಂತಲೂ ಬೇವು ಅಧಿಕವಾಗಿದೆ. ಮನೆಯ ಹೊರಗೆ ತೋರಣ ಇದ್ದರೂ ಒಳಗೆ ಎಲ್ಲವೂ ಆರೋಗ್ಯಕರವಾಗಿಲ್ಲ, ಅಸ್ವಸ್ಥವಾಗಿದೆ. ಹರೆಯದ ಹುಡುಗಿಯಲ್ಲಿದ್ದ ಜೀವಂತಿಕೆ ಕೂಡ ಕಾಣೆಯಾಗಿದೆ. ಕಾಂಕ್ರೀಟ್ ವೃಕ್ಷದಲ್ಲಿ ಕಬ್ಬಿಣದ ಕೋಗಿಲೆ ತನ್ನ ಹಸಿವನ್ನು ತಾನು ಹಾಡುತ್ತಿದೆ. ಬರ ಭರವಸೆಗಳೆಲ್ಲ ಪೊಳ್ಳಾದ ಕತ್ತಲೆಯಲ್ಲಿ ಅಂದರೆ ಸುಳ್ಳಾದ ಕತ್ತಲೆಯಲ್ಲಿ ಭೂಮಿ ಆಕಾಶವನ್ನು ನೋಡುತ್ತದೆ. ನಗರಗಳಲ್ಲಿ ಕಾಂಕ್ರೀಟ್ ಕಾಡು ಎಂದು ಕರೆಯುವ ಮಡಿಕೆ ವಾಡಿಕೆ ಇದೆ. ಇದಕ್ಕೆ ಕಾಂಕ್ರೀಟ್ ಮುಹೂರ್ತ ವಸ್ತು ರೂಪ ಕಟ್ಟಡಗಳನ್ನು ಉಪಯೋಗಿಸುವ ಜಲ್ಲಿಕಲ್ಲು, ಸಿಮೆಂಟು ಮೊದಲಾದವುಗಳು ಸಮ್ಮಿಶ್ರಣ ಜಲ್ಲಿಗಾರೆ ಕಾಂಕ್ರೀಟ್ ಅಂದರೆ. ಮನೆಗಳ ಮೇಲೆ ಕಬ್ಬಿಣದ ಕೋಗಿಲೆ ತನ್ನ ಹಸಿವನ್ನು ತನ್ನ ಪಾಡಿಗೆ ಹಾಡುತ್ತದೆ. ಕೋಗಿಲೆಯ ದನಿ ಕೇಳಲಾಗದ ಶುಷ್ಕ ವಾತಾವರಣವನ್ನು ಕುರಿತು ಕವಿ ಇಲ್ಲಿ ಈ ರೀತಿ ವಿಡಂಬನೆಯಿಂದ ನುಡಿಯುತ್ತಾ ನುಡಿಯುತ್ತಿದ್ದಾರೆ. ಯಾವ ಭರವಸೆಯೂ ಉಳಿಯದ ಇಂತಹ ವಾತಾವರಣದಲ್ಲಿ ಭೂಮಿಯು ಆಸರೆಯಾಗಿ ಆಕಾಶವನ್ನು ನೋಡುತ್ತಿರುವಂತೆ ಕಾಣುತ್ತದೆ. So I I hope you guys ಈ ಒಂದು ಕವಿತೆ ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಕೊನೆಯದಾಗಿ ಸಾರಾಂಶ ನೋಡ್ಬಿಡೋಣ. ಕೆ ಎಸ್ ನರಸಿಂಹಸ್ವಾಮಿಯವರ ಅಂತಿಮ ಹಂತಗಳ ಕವಿತೆಗಳ ಅಭ್ಯಾಸದಿಂದ ಕನ್ನಡದ ಬಹುತೇಕ ತಮ್ಮ ನಮ್ಮ ಕವಿಗಳು ನವ್ಯ ಕವಿಗಳು ಅಂತಿಮ ತಮ್ಮ ಅಂತಿಮ ಹಂತದಲ್ಲಿ ಮತ್ತೆ ನವ್ಯ ಮಾರ್ಗಕ್ಕೆ ಮರಳಿದಂತೆ ಕೆ ಎಸ್ ಅವರು ತಮ್ಮ ಅಂತಿಮ ಹಂತದಲ್ಲಿ ಸಾಂಪ್ರದಾಯ ಛಂದೋಬದ್ಧ ಹಾಗೂ ಸರಳವಾದ ಕಾವ್ಯ ಭಾಷೆಯ ಕವಿತೆಗಳಿಗೆ ಮರಳಿದರು ಎಂಬುದನ್ನು ವಿದ್ಯಾರ್ಥಿಗಳು ಅರಿತುಕೊಳ್ಳಬೇಕಾಗಿದೆ. So I hope you guys ಇಲ್ಲಿಗೆ ಬ್ಲಾಕ್ ತ್ರೀನಲ್ಲಿ ಬರುವಂತಹ ಕೆ ಎಸ್ ನರಸಿಂಹಸ್ವಾಮಿ ಅವರ ಕವಿತೆಗಳು ಮುಕ್ತಾಯವಾಗಿದೆ. ಎಲ್ಲ ವೀಡಿಯೋಸು ಕೂಡ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಹಾಗೆ ಹೆಚ್ಚಿನ ವೀಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಬ್ಲಾಕ್ ಫೋರ್ನಲ್ಲಿ ಬರುವಂತಹ ಕುವೆಂಪು ಅವರು ಬರೆದಿರುವಂತಹ ಕವಿ ಬೆರಳಿಗೆ ಕೊರಳ್ ಇದರ ವಿಶ್ಲೇಷಣೆಯನ್ನು ನಿಮಗೆ ತಿಳಿಸೋಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ see you the next video. Bye, take care.